Ballari shootout ಸುತ್ತಲೂ ಹಲವು ಅನುಮಾನಗಳಿದೆ. ಎರಡು ಬಾರಿ ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಅಂತ ಹೇಳಿ ಶ್ರೀರಾಮುಲು ಕೂಡ ಆರೋಪವನ್ನ ಮಾಡಿದ್ದಾರೆ. ಯಾಕೆ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅನ್ನುವಂತಹ ಪ್ರಶ್ನೆಯನ್ನ ಅವರು ಕೇಳಿದ್ದಾರೆ. ಹಾಗ ಅದರಲ್ಲೂ ಕೂಡ ಆತ ರೆಡ್ಡಿ ಸಮಾಜದವರು, ರೆಡ್ಡಿ ಸಮಾಜದಲ್ಲಿ ಶವವನ್ನ ಹೂಳ್ತಾರೆ, ಆದ್ರೆ ಇಲ್ಲಿ ಸುಟ್ಟಿದ್ದಾರೆ ಯಾಕೆ ಅಂತ ಹೇಳಿ ಪ್ರಶ್ನೆ ಇರುವಂತದ್ದು. ಸರ್ಕಾರದ ವಿರುದ್ಧ ಬಿಜೆಪಿ ಲೀಡರ್ಸ್ ಈ ರೀತಿಯಾದಂತಹ ಆರೋಪಗಳನ್ನ ಮಾಡಿ ಮುಗಿಬಿದ್ದಿದ್ದಾರೆ. ರೆಡ್ಡಿ ಸಂಪ್ರದಾಯದ ಪ್ರಕಾರ ಶವವನ್ನ ಹೂಳ್ಬೇಕಾಗಿತ್ತು, ಆದ್ರೆ ರಾಜಶೇಖರ್ ರೆಡ್ಡಿಯನ್ನ ಯಾಕೆ ಹೂತು ಹಾಕ್ಲಿಲ್ಲ? ಹಾಗಾದ್ರೆ ಇಲ್ಲಿರೋದು ಸಾಕ್ಷ್ಯ ನಾಶ ಮಾಡುವಂತಹ ಹುನ್ನಾರ ಅಂತ ಹೇಳಿ ಬಿಜೆಪಿ ಇಲ್ಲಿ ಆರೋಪವನ್ನ ಮಾಡ್ತಾ ಇದೆ. ಆದ್ರೆ ಈ ಎಲ್ಲ ಆರೋಪಗಳು ಆಗ್ತಾ ಇರುವಂತಹ ಬೆನ್ನಲ್ಲೇ ಐಜಿಪಿ ವರ್ತಿಕಾ ಕಟಿಯಾರ್ ಅವರು ಎತ್ತಂಗಡಿ ಕೂಡ ಆಗಿದೆ. ಐಜಿಪಿ ಆಗಿ ಪಿ.ಎಸ್ ಹರ್ಷ ಅವರನ್ನ ಇದೀಗ ಸರ್ಕಾರ ನೇಮಕ ಮಾಡಿದೆ. ಬಳ್ಳಾರಿ ಎಸ್ಪಿ ಆಗಿ ಸುಮನ್ ಡಿ ಪನ್ನೇಕರ್ ಅವರನ್ನ ಇದೀಗ ನೇಮಕ ಮಾಡಲಾಗಿರುವಂತದ್ದು. ಈಗಾಗಲೇ ನಾವು ಗಮನಿಸಿದ್ವಿ, ಮೊನ್ನೆ ಕೂಡ ಎಸ್ಪಿ ತಾನು ಅಧಿಕಾರ ತೆಗೆದುಕೊಂಡ ಕೆಲವೇ ಹೊತ್ತಿನಲ್ಲಿ ಅವರಿಗೆ ಈ ಒಂದು ಘಟನೆ ಆಗತ್ತೆ ಅವತ್ತು, ಅದಕ್ಕೆ ಆ ನಂತರ ಅವರನ್ನ ಕೂಡ ಸಸ್ಪೆಂಡ್ ಮಾಡಲಾಗುತ್ತೆ. ಇದೀಗ ಐಜಿಪಿ ವರ್ತಿಕಾ ಕಟಿಯಾರ್ ಅವರ ಎತ್ತಂಗಡಿ ಆಗುತ್ತೆ. ಐಜಿಪಿ ಆಗಿ ಪಿ.ಎಸ್ ಹರ್ಷ ಅವರನ್ನ ಸರ್ಕಾರ ನೇಮಕ ಕೂಡ ಇದೀಗ ಮಾಡಿರುವಂತದ್ದು. ಇನ್ನು ರೆಡ್ಡಿ ಮನೆ ಬಳಿ ಎಷ್ಟು ಬಾರಿ ಫೈರಿಂಗ್ ಮಾಡಲಾಗಿತ್ತು ಅನ್ನುವಂತಹ ವಿಚಾರ ಕೂಡ ಈಗಾಗಲೇ ಶ್ರೀರಾಮುಲು ಅವರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಚಿವ ಶ್ರೀರಾಮುಲು ಏನ್ ಹೇಳಿದ್ದಾರೆ ನೋಡೋಣ.
ಆ ಹುಡುಗ ತೀರ್ಕೊಂಡು ಹೋದ್ಮೇಲೆ ಅಲ್ಲಿ ಓಪಿಡಿಗೆ ತೊಗೊಂಡೋಗಿದ್ರು, ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಾರ್ದಂತ ವಾಪಸ್ ತರಬೇಕಂತ ಪ್ರಯತ್ನ ಮಾಡಿದ್ರು. ಆ ಪೋಸ್ಟ್ ಮಾರ್ಟಮಲ್ಲಿ ಕೂಡ 2 ಸರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಈ ದಾನ ಸಂಸ್ಕಾರ ಮಾಡುವಾಗ ಅಂತ್ಯ ಸಂಸ್ಕಾರ ಮಾಡ್ಬೇಕು ನೋಡ್ರಿ. ಅಂತ್ಯ ಸಂಸ್ಕಾರ ಮಾಡೋಂಥ ವಿಚಾರದಲ್ಲಿ ಅವ್ರ ತಂದೆಯವರಾದಂಥ ಸುರೇಂದ್ರ ಅವ್ರದ್ದು ಅವ್ರು ಏನಿದೆನಾ ಅವ್ರ ಸಂಪ್ರದಾಯ ಪ್ರಕಾರ ಮಣ್ಣಲ್ಲಿ ಹಾಕಿ ಮುಚ್ಚಬೇಕು, ಕುಣಿಯಲ್ಲಿ ಹಾಕಿ ಮಣ್ಣು ಹಾಕಿ ಮುಚ್ಚಬೇಕಾಗುತ್ತೆ. ಅಲ್ಲಿ ಕುಣಿ ತೋಡ್ತಾರೆ, ಫಸ್ಟು ಕುಣಿ ತೋಡ್ತಾರೆ. ಅವ್ರ ತಾಯಿಯವರೆಲ್ಲ ಕೂಡ ದೇಹಿ ಅಂತೇಳಿ ಬೇಡ್ಕೊಂತಾರೆ, ದಯವಿಟ್ಟು ನಮ್ಮ ಮಗನ, ನಮ್ಮ ತಂದೆಯವ್ರನ್ನ ಕೂಡ ಸುರೇಂದ್ರ ರೆಡ್ಡಿ ಅವ್ರನ್ನ ಕೂಡ ಮಣ್ಣಲ್ಲಿ ಹಾಕಿ ಮುಚ್ಚಿದ್ದೀವಿ ಸ್ವಾಮಿ, ನಮ್ಮನ್ನ ಮಗನ ಕೊಟ್ಟರೆ ನಾವು ಮಣ್ಣಲ್ಲಿ ಮುಚ್ಚಿಕೊಡ್ತೇವೆ. ಇವರೆಲ್ಲರೂ ಕೂಡ ಕಲ್ತು ಏನು ಮಾಡ್ತಾರೆ ಅಂದ್ರೆ ಇಲ್ಲ ಹಂಗೆ ಕೊಡಲ್ಲ. ಅವ್ರಿಗೆ ಅಡಿಷನಲ್ SP ಸಾಹೇಬ್ರು ಅವ್ರು ಬೆದರಿಸಿ ಬೈದು ಏನು ಮಾಡ್ತಾರೆ ಅಂದ್ರೆ ಅವ್ರನ್ನ ಸುಡೋಂಥ ಕೆಲಸ ಮಾಡ್ತಾರೆ, ಸುಡಿಸ್ತಾರೆ. ರವಿಕುಮಾರ್ ಸಾಹೇಬ್ರದ್ದು ಏನಂತ ಹೇಳಿದ್ರೆ ಅವ್ರು ಏನು ಆಗ್ಬೇಕಂತ ಹೇಳಿದ್ರೆ ನಾನು ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಬರೋದನ್ನು ತಡಿಬೇಕು. ಅವರು ದೇಹದಲ್ಲಿ ಒಂದೇ ಬುಲೆಟ್ ಇದ್ದಿಲ್ಲ, ಸಾಕಷ್ಟು ಬುಲೆಟ್ಗಳಿದ್ದು, ಒಂದು ಬುಲೆಟ್ ಹೊರಗಡೆ ತೆಗೆದ್ರು, ಇನ್ನೂ ಬುಲೆಟ್ಗಳು ತೆಗೆದಾರೋ ಇಲ್ಲೋ ಗೊತ್ತಿಲ್ಲ. ಆ ಹುಡುಗನ ಸುಟ್ಟಾಕೋದ್ರಲ್ಲಿ ಅಕಸ್ಮಾತ್ ಸುಟ್ಟಾಕ್ಲಿದ್ರಿಗಿನ ದೇಹದಲ್ಲಿನ ಭಾಳಷ್ಟು ಗುಂಡುಗಳಿದ್ದಾವೆ. ಯಾಕೆ ಸುಡಬೇಕಾಯ್ತು? ಅವರು ಸಾಕ್ಷಿ ನಾಶ ಮಾಡ್ಬೇಕನ್ನಂತ ಕಾರಣದಿಂದ ಅವ್ರು ಸುಟ್ಟಾಕುವಂಥ ಕೆಲಸ ಮಾಡಿದ್ದಾರೆ.
ಸೊ ಈಗಾಗಲೇ ಸಾಕಷ್ಟು ಅನುಮಾನಗಳನ್ನ ಈಗಾಗಲೇ ಶ್ರೀರಾಮುಲು ಅವರು ಕೇಳ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಆರೋಪಗಳು ಕೂಡ ಇದೆ, ಕಾಂಗ್ರೆಸ್ ಕಡೆಯಿಂದನೂ ಇದೆ, ಬಿಜೆಪಿ ಕಡೆಯಿಂದನೂ ಕೂಡ ಇದೆ. ಬಿಜೆಪಿ ಅವರು ಕೂಡ ಒಂದಷ್ಟು ಆರೋಪ ಮಾಡಿದ್ರೆ ಕಾಂಗ್ರೆಸ್ನವರು ಅದಕ್ಕೆ ಪ್ರತಿಯಾಗಿ ಸಾಕಷ್ಟು ರೀತಿಯ ವಿಡಿಯೋಗಳನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಸರಿಯಾದಂತಹ ರೀತಿಯಲ್ಲಿ ನೋಡಿ ಈ ತರದ ಆರೋಪ ಇದೆ ನಿಮ್ಮ ಮೇಲೆ ಅಂತ ಹೇಳಿ. ಮೊದಲು ಈಗಾಗಲೇ ಸಾಕಷ್ಟು ಅನುಮಾನಗಳು ಇರುವಂತದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಬಿಜೆಪಿ ಅವರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಯಾವ ರೀತಿಯಾಗಿ ಈ ಒಂದು ಪ್ರಕರಣದ ತನಿಖೆಯಲ್ಲಿ ಏನಾದರೂ ಏನೇನು ಆಗಿದೆ?
ನಮಿತಾ, ಈಗ ಬಿಜೆಪಿ ಅವರು ಹೇಳ್ತಿರೋ ಪ್ರಕಾರ, ಅಂದರೆ ರಾಮುಲು ಅವರು ಹೇಳ್ತಿರೋ ರೀತಿ ಸಂಸ್ಕಾರದ ಸಂಪ್ರದಾಯದ ಹಿನ್ನೆಲೆಯಲ್ಲಿ ನೋಡೋದಾದರೆ ಅವರ ಮನೆಯವರೇ, ಈಗ ಇವರು ಏನು ಹೇಳ್ತಾ ಇದ್ದಾರೆ, ಅವರ ಮನೆಯವರು ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮನೆಯವರೇ ಅದನ್ನು ಮಾಧ್ಯಮಗಳ ಮುಂದೆ ಅಥವಾ ಬಹಿರಂಗವಾಗಿ ಸಾರ್ವಜನಿಕವಾಗಿ ಹೇಳಿದರೆ ಬೇರೆ. ಆದರೆ ಬಹುತೇಕ ಇಂತಹ ಸಂದರ್ಭದಲ್ಲಿ ಆಯಾ ಸಮುದಾಯದ ಸಂಪ್ರದಾಯ, ಮೂಲ ಸಂಪ್ರದಾಯ ಬೇರೆ ಇದ್ದರೂ ಕೂಡ ಅನೈಸರ್ಗಿಕವಾಗಿ ಅಸಹಜವಾಗಿ ಸತ್ತಂಥ ಏನು ಪ್ರಕರಣಗಳಿರ್ತವೆ, ಅಂಥ ಸಂದರ್ಭದಲ್ಲಿ ಬಹುತೇಕ ಸುಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕಂದರೆ ಅದೇ ಒಂದು ಪದ್ಧತಿಯನ್ನು ಹಲವಾರು ಏನು ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಏನು ರೀಜನಲ್ ಐಡೆಂಟಿಟಿ ಅದನ್ನು ಹೊರತಾಗಿ ಕೂಡ ಎಲ್ಲ ಭಾಗಗಳು ಕೂಡ ಅದನ್ನು ಮಾಡ್ತಾರೆ. ಯಾಕಂದರೆ ಅಸಹಜವಾಗಿ ಸಾವು ಅನ್ನೋ ಕಾರಣಕ್ಕೆ. ಸೊ ಆ ಕಾರಣಕ್ಕೂ ಆಗಿರ್ಬೋದು. ಅಂಟಿಲ್ ಅನ್ಲೆಸ್ ಅವ್ರದ್ದೇ ಫ್ಯಾಮಿಲಿಯವರು ಬಂದು ಹೊರಗಡೆ ನಾವು ಈ ರೀತಿ ಹೂಡಬೇಕು ಅಂದ್ಕೊಂಡಿದ್ವಿ ನಮ್ಮ ಸಂಪ್ರದಾಯದ ಪ್ರಕಾರ, ಆದರೆ ಹೂಡಕ್ಕೆ ಬಿಡಲಿಲ್ಲ ಪೊಲೀಸ್ ಅಧಿಕಾರಿಗಳು ಅಥವಾ ರಾಜಕೀಯ ನೇತಾರರು ಯಾರೋ ಅವ್ರ ಮೇಲೆ ಒತ್ತಡ ಹಾಕಿದ್ರು ಅನ್ನೋದನ್ನು ಅವರು ಹೇಳಿದಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ವೆಯ್ಟೇಜ್ ಬರುತ್ತೆ. ಎನಿವೆ, ಪಾಲಿಟಿಕ್ಸ್ ಮಾಡೋಕ್ಕೋಸ್ಕರ ಪಾಲಿಟಿಕ್ಸ್ BJP ಅಲ್ಲೊಂದು ಜೀವ ಇರಲಿಲ್ಲ ಬಳ್ಳಾರಿಯಲ್ಲಿ. ಕಾಂಗ್ರೆಸ್ ಅಷ್ಟರ ಮಟ್ಟಿಗೆ ಮತ್ತೆ ಗತವೈಭವಕ್ಕೆ ಮರಳಿತ್ತು. ಆ ಹಿನ್ನೆಲೆಯಲ್ಲಿ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಜೀವ ಹೋಗ್ತಾ ಇದ್ದಂತೆ BJPಯ ಬಳ್ಳಾರಿಯ BJPಗೆ ಜೀವ ಬಂದಂತೆ ಕಾಣಿಸ್ತಾ ಇದೆ. ಮತ್ತು ಎಲ್ಲ ರೆಡ್ಡಿ ಬ್ರದರ್ಸ್ ಎಲ್ಲ ಯುನೈಟ್ ಆಗಿದ್ದಾರೆ, ರಾಮುಲು ಮತ್ತು ರೆಡ್ಡಿ ಅವರು ಒಂದಾಗಿದ್ದಾರೆ. ಕುಮಾರಸ್ವಾಮಿ ಅವರು ಎಂಥ ಏನು ರಾಜಕೀಯ ಜಿದ್ದಾಜಿದ್ದಿತ್ತು ರೆಡ್ಡಿ ಅವ್ರ ಜೊತೆ, ಅವ್ರ ಪರವಾಗಿ ಅವ್ರು ನಿಂತಿದ್ದಾರೆ. ಕುಮಾರಸ್ವಾಮಿ ಅವರು ಮಾತನಾಡಿದ್ರು, ಎರಡೆರಡು ಪೋಸ್ಟ್ ಮಾರ್ಟಮ್ ವಿಚಾರಕ್ಕೆ ಮಾತನಾಡಿದ್ರು ಅಂದ ಕ್ಷಣದಲ್ಲೇ ಮತ್ತೆ DK Shivakumar ಅವರು ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮ್ರು ಕುಮಾರಸ್ವಾಮಿ ಅವರು ಅಂತ ಅವರು ವಾಪಸ್ ಕೌಂಟ್ರ್ ಕೊಟ್ಟಿದ್ದಾರೆ. ನಾನು ಯಾಕೆ ಸುಳ್ಳು ಹೇಳಿ ಅದನ್ನು ಪರಮೇಶ್ವರ್ ಅವರು ಕೂಡ ರಿಜೆಕ್ಟ್ ಮಾಡಿದ್ದಾರೆ, ಇದೆಲ್ಲ ಸುಳ್ಳು ಅಂತ. ಸೊ ನಾನು ಯಾಕೆ ಸುಳ್ಳು ಹೇಳಿ, ನನ್ನ ಹತ್ರ ಮಾಹಿತಿ ಇದೆ ಪಕ್ಕ. ಆ ವೈದ್ಯಕೀಯ ಅಧೀಕ್ಷಕರನ್ನು ಬ್ರೈನ್ ಮ್ಯಾಪಿಂಗ್ ಮಾಡಿ ಅಲ್ಲಿ ಯಾವ ರೀತಿ ತಿಕ್ಕಾಟ ಆಯಿತು ಎರಡೆರಡು ಏನು ಪೋಸ್ಟ್ ಮಾರ್ಟಮ್ ಮಾಡೋ ವಿಚಾರದಲ್ಲಿ ವೈದ್ಯಾಧಿಕಾರಿಗಳ ನಡುವೆ, ಸೊ ಅದೆಲ್ಲ ನಮ್ಗೆ ಗೊತ್ತಿದೆ, ಪಕ್ಕಾ ಇದೆ, ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತ ಹೇಳ್ತಾರೆ. ಅವರು ಕೂಡ ರಾಜಕೀಯವಾಗಿ ಏನು ಆರೋಪವನ್ನು ಮಾಡಬೇಕು ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಒಂದು ಪ್ರಕರಣದಲ್ಲಿ ತನಿಖೆ ಎಷ್ಟರ ಮಟ್ಟಿಗೆ ಅದು ಏನು ಪಾರದರ್ಶಕವಾಗಿ ಆಯಿತು ಅನ್ನುವಂಥ ಅನುಮಾನ, ಪಾರದರ್ಶಕವಾಗಿ ಆಗಿದ್ರೂ ಕೂಡ ಅನುಮಾನ ಅನುಮಾನವಾಗಿ ಉಳಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂತಂದರೆ ರಾಜಕೀಯ ಅಷ್ಟರ ಮಟ್ಟಿಗೆ ಇಲ್ಲಿ ಒಂದು ಏನು ರಕ್ತವನ್ನು ಮೆತ್ಕೊಂಡಿರುವಂಥ ರಾಜಕೀಯ ವಿಜೃಂಭಿಸ್ತಾ ಇದೆ ಸದ್ಯದ ಮಟ್ಟಿಗೆ. ಸೊ ಈ ಪ್ರಕರಣವನ್ನು ಜೀವಂತವಾಗಿಟ್ಕೊಂಡು ರಾಜಕೀಯ ಬೆಳೆಯನ್ನು ಬೇಯಿಸ್ಕೋಬೇಕು ಅಥವಾ ಕೊಯ್ಲನ್ನು ತೆಗಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿ BJPಯು ಕೂಡ ಇರೋದ್ರಿಂದ ಸಹಜವಾಗಿ ಅದು ಕಾಂಗ್ರೆಸ್ ಆಡಳಿತರಿದ್ದಾಗ BJP ಅವರು ಮಾಡ್ತಾರೆ, BJP ಅವರು ಆಡಳಿತರಿದ್ದಾಗ ಕಾಂಗ್ರೆಸ್ ಅವರು ಕೂಡ ಅದನ್ನೇ ಮಾಡ್ತಾರೆ. ಸೊ ಯಾವ ಸಾವಿನ ಮನೆಯಲ್ಲಿ ಗಳ ಇರುವಂಥ ಅಥವಾ ರಾಜಕೀಯ ಮಾಡುವಂಥ ಪ್ರಯತ್ನಗಳು ನಡೀತೆ. ಈ ಹಿನ್ನೆಲೆಯಲ್ಲಿ ತನಿಖೆ ಎಷ್ಟು ಪಾರದರ್ಶಕವಾಗಿ ಆಗಿದ್ದರೂ ಅದು ಅನುಮಾನ ಇದ್ದೇ ಇರುತ್ತೆ. ಆದರೆ ಫಸ್ಟ್ 2 ದಿವಸ ನಡ್ಕೊಂಡಂಥ ರೀತಿ ಇದೆಯಲ್ಲ, FIR ಹಾಕಿದ್ದಂಥವ್ರು ಕೆಲವರು ಬಂಧನ ಆಗಿರಲಿಲ್ಲ, ಬಂಧನ ಆಗೋದು ಲೇಟ್ ಆಯಿತು, ಸತೀಶ್ ರೆಡ್ಡಿ ಅಥವಾ ಅವ್ರ ಬೆಂಬಲಿಗರು ಸರಿಯಾಗಿ ವಿಚಾರಣೆಯನ್ನು ಮಾಡಿರಲಿಲ್ಲ. ಸೊ ಈ ಎಲ್ಲ ಡಿಲೇಗಳು ಕೂಡ ಇವರ ಆರೋಪಗಳಿಗೆ ಇನ್ನಷ್ಟು ಪುಷ್ಟಿಯನ್ನು ಕೊಡ್ತವೆ, ರಾಜಕೀಯ ಇನ್ನಷ್ಟು ದೊಡ್ಡದಾಗುತ್ತೆ. ಎಲ್ಲ ಕೇಂದ್ರ ಸಚಿವರುಗಳು ಕೂಡ ಅಲ್ಲಿ ಮಾತನಾಡ್ತಾ ಇರೋದು, ಹೋಗಿರುವಂಥದ್ದು ಮತ್ತು ರಾಜಕೀಯ ವಾಕ್ಸಮರ ಜಾಸ್ತಿ ಆಗಿರೋ ಹಿನ್ನೆಲೆಯಲ್ಲಿ ತನಿಖೆ ಇನ್ನೂ ಅವರು ಎಷ್ಟೇ ಪಾರದರ್ಶಕವಾಗಿ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟರು ಕೂಡ ಮಾಡಿದರೂ ಕೂಡ ರಾಜಕೀಯ ಆರೋಪಕ್ಕೆ ಏನು ಬೇಕೋ ಆ ಎಲ್ಲ ಅನುಮಾನಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ.
ಎಸ್ ಪಟೇಲ್,
ನವಿತಾ,
ನಿಮಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇರ್ತಕ್ಕಂಥದ್ದು, ಈ ಥರದ ಪೊಲೀಸ್ ಠಾಣೆ ಮೆಟ್ಟು FIR ಆಗಿರ್ತಕ್ಕಂಥದ್ದು, ಕೊಲೆ ಪ್ರಕರಣಗಳಂತರಲ್ಲಿ ಯಾವುದೇ ಬಾಡಿಯನ್ನು ಕೂಡ ಸುಟ್ಟಾಕಬಾರ್ದಂತ ಇರ್ತಕ್ಕಂಥದ್ದು. ಎಸ್, ಈಗ ನಿಮಗೆ ಇಡೀ ಪ್ರಕರಣ ಸಂಬಂಧಪಟ್ಟಾಗೆ ಕ್ರಿಯೆ ಮತ್ತು ಪ್ರತಿಕ್ರಿಯೆ ಎರಡೂ ಕೂಡ ಇರ್ತಕ್ಕಂಥ. ಈಗ ಭರತ್ ರೆಡ್ಡಿ ಕಡೆಯವರು ಹೋಗಿ ಗಲಾಟೆ ಮಾಡಿದರು, ಅದು ಸ್ವಯಂಕೃತ ಅಪರಾಧ. ಅಟ್ the same time ಇವರು ಕೂಡ ದೊಣ್ಣೆ ಇಟ್ಕೊಂಡು ಅವ್ರ ಕಡೆ ಹಲ್ಲೆ ಮಾಡಿದ್ರು, ಆ ಕಡೆಯಿಂದನೂ ಶೂಟ್ ಆಗಿದೆ, ಈ ಕಡೆಯಿಂದ ಶೂಟ್ ಆಗಿದೆ.
ಈ ಕಡೆಯಿಂದ
ಇಲ್ಲಿ ಯಾರೂ ಸತ್ಯ ಹರಿಶ್ಚಂದ್ರರು ಅಲ್ಲ, ಎಲ್ಲರೂ ಕೂಡ ಆ ಬಳ್ಳಾರಿಯಲ್ಲಿ ಯಾವ ರೀತಿ ಆಡಳಿತವನ್ನು ಮಾಡಿದ 2008ರಿಂದ ಇಲ್ಲಿವರೆಗೂ ಅನೇಕ ಪ್ರಕರಣಗಳು ಇರ್ತಕ್ಕಂಥ, ಅದು ಕೋಳಿ ಬಸನಗೌಡರಿಂದ ಹಿಡಿದು ಮಂಡ್ಲೂರು ಫ್ಯಾಮಿಲಿಯಿಂದ ಹಿಡಿದು ಜನಾರ್ದನ್ ರೆಡ್ಡಿಯವರ ಅವತ್ತಿನ ಏನು ವಿಜಯನಗರ ಸಾಮ್ರಾಜ್ಯದ ರೀತಿ ಅವರು ವರ್ತನೆ ಮಾಡಿದ್ರಿಂದ ಹಿಡಿದು ಇವತ್ತಿನ ನಾರಾ ಭರತ್ ರೆಡ್ಡಿಯವರು ಕೂಡ ಎಲ್ಲವೂ ಕೂಡ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಯಾರೂ ಸಾಚರ ಅಲ್ಲ, ಎಲ್ಲರೂ ಕೂಡ. ನಿಮಗೆ ಪದ್ಮಾವತಿ ಕಾರ್ಪೊರೇಟರ್ ಪದ್ಮಾವತಿ ಮರ್ಡರ್ ಆಯಿತು, ಅದು ಭಾರತೀಯ ಜನತಾ ಪಕ್ಷದ ಆಡಳಿತ ಕಾಲದಲ್ಲೇ ಕಾರ್ಪೊರೇಟರ್ ಪದ್ಮಾವತಿ ಮರ್ಡರ್ ಆಗುತ್ತೆ. ಇವತ್ತುವರೆಗೂ ಕೂಡ ಆರೋಪಿಯನ್ನು ಹಿಡಿದಿಲ್ಲ ಮತ್ತು ಆರೋಪಿ ಯಾರು ಅಂತ ಗೊತ್ತಾಗಿಲ್ಲ. ಮತ್ತು ಅವರ ಕುಟುಂಬದವರು ಪದೇ ಪದೇ CBI ತನಿಖೆಗೆ ಒತ್ತಾಯಿಸಿದರೆ ಈಗ ಹೈಕೋರ್ಟ್ನಲ್ಲೂ ಕೇಸ್ ಕೂಡ ಹಾಕಿರ್ತಕ್ಕಂಥದ್ದು. ಇಂಥ ಪ್ರಕರಣಗಳು ಅನೇಕ ಇರ್ತಕ್ಕಂಥದ್ದು. ಎಸ್, ಈ ಪ್ರಕರಣದಲ್ಲಿ ಈಗ ಸ್ಟ್ಯಾಂಡ್ ಯಾಕಾಗಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ಇದು SITನೋ CIDನೋ ಅಥವಾ CBI ತನಿಖೆ ಅಂತ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಗುಂಡು ಬಿದ್ದಂಥವನ್ನ ಸುಟ್ಟಾಕೋಂಗಿಲ್ಲ, ಅಥವಾ ಒಂದು ವೇಳೆ ಸುಟ್ಟಾಕಿದ್ರು ಕೂಡ ಆ ಮನೆಯವರ ಪರ್ಮಿಷನ್ ಕೊಟ್ಟರ ಅನ್ನೋದು ಕೂಡ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ ಪ್ರಶ್ನೆಯನ್ನು ಯಾರು ಮಾಡಬೇಕಿತ್ತು? ನಮ್ಮ ರಾಜಶೇಖರ್ ಅವ್ರನ್ನ ಪೊಲೀಸರು ಅಥವಾ ಸರ್ಕಾರಿ ವ್ಯವಸ್ಥೆ ಬಲವಂತವಾಗಿ ಸುಟ್ಟು ಹಾಕಿದಂತೆ ಆರೋಪ ಮಾಡ್ತಕ್ಕಂಥ ಅವರ ತಾಯಿನೋ ತಂದೆನೋ ಅವರ ಕುಟುಂಬದವ್ರು ಆರೋಪ ಮಾಡಿದ್ರೆ ಇದು ಸ್ಟ್ಯಾಂಡ್ ಆಗ್ತಿತ್ತು. ಈಗ ಮಧು ಹೇಳ್ದಂಗೆ ಆರೋಪ ಮಾಡಿದಂಥವ್ರು ಯಾರು? ರಾಮುಲು ಮತ್ತು ಜನರ ಅಪೋಸಿಟ್ ಇರ್ತಕ್ಕಂಥ, ಅಪೋಸಿಟ್ ಏನು ಬೇಕಾದರೂ ಆರೋಪವನ್ನು ಮಾಡ್ಬೋದು. ಸತ್ತವರು ಗೊತ್ತು, ಮತ್ತು ಬೇರೆ ಬೇರೆ ಮತ್ತು ಸಂಪ್ರದಾಯ ಅಂತ ಮಾತಾಡ್ತಾರೆ. ತುಂಬ ಹಲವಾರು ಕಡೆ ಇರ್ತಕ್ಕಂಥದ್ದು. ನೈಸರ್ಗಿಕ ಸತ್ತೋದ್ರೆ ಅವರವ್ರ ಸಂಪ್ರದಾಯದಲ್ಲಿ ಸುಡ್ತಾರೆ, ಕೆಲವ್ರ ಕಡೆ ಉಳ್ತಾರೆ. ಮತ್ತು ಸಾಮಾನ್ಯವಾಗಿ ಕೊಲೆ ಆಗಿದ್ದರೆ ಅಥವಾ ಏನಾದರೂ ರೋಗಗ್ರಸ್ತರಾಗಿದ್ದರೆ ಅಂಥವರ ಶವಗಳನ್ನು ಬಹುತೇಕ ಎಂಥದೇ ಸಂಪ್ರದಾಯದ ಆಯಾ ಸಂಪ್ರದಾಯದಲ್ಲಿ ಸುಟ್ಟಾಕ್ತಾರೆ. ಈ ಥರದ ಸಂಪ್ರದಾಯಗಳು ಇರ್ತಕ್ಕಂಥದ್ದು. ಆದರೆ ಈ ಪ್ರಕರಣದಲ್ಲಿ ಈಗ ರಾಮುಲು ಅವರು ಆರೋಪವನ್ನು ಮಾಡ್ತಾರೆ, ಎರಡೆರಡು ಬಾರಿ PM ಮಾಡಿದರು ಅಂತೇಳಿ. ಆದರೆ ಆ ಕುಟುಂಬದವರು ಯಾರು ಸಂತ್ರಸ್ತಿದ್ದಾರೆ, ಆ ಸಂತ್ರಸ್ತ ಕುಟುಂಬದವರು ಯಾರು ಕೂಡ ಇದುವರೆಗೆ ಆರೋಪವನ್ನು ಮಾಡಿಲ್ಲ, ಪೊಲೀಸ್ ಇಲಾಖೆಯಲ್ಲಿ ಮಾಡಿಲ್ಲ. ಆದರೆ ಇಡೀ ಪ್ರಕರಣ ನೋಡಿದ್ರೆ ಪೊಲೀಸ್ ಇಲಾಖೆ ನಡೆದುಕೊಂಡ ರೀತಿ ಒಂದಷ್ಟು ಅನುಮಾನ ಇತ್ತು. ನಿಮಗೆ ವರ್ತಿಕಾ ಕಟಿಯಾರ್ IGP ಆದಂಥವ್ರು ಅಲ್ಲಿ ನಡ್ಕೊಂಡ ರೀತಿ ಮತ್ತು ಅಲ್ಲಿನ ಬಳ್ಳಾರಿ SP mask ಹಾಕೊಂಡು ಬಂದು ನಿಮಗೆ ಮಾಧ್ಯಮದವ್ರ ಮಾತಾಡಿ ಯಾಕೆ ಮಾಸ್ಕ್ ಹಾಕೊಂಡು ಮಾತಾಡಿ ಬಂದರು, ಮತ್ತು ಅಲ್ಲಿ ನಿರ್ವಹಣೆ ರೀತಿ ಇದೆಯಲ್ಲ ಅದು ಸರಿ ಇರಲಿಲ್ಲ. ಅಲ್ಲಿ ಅವತ್ತು ಆ ಸಂದರ್ಭದಲ್ಲಿ ಒಂದಷ್ಟು ಲಾಠಿ ಚಾರ್ಜ್ ಮಾಡಿದರೆ ಅಥವಾ ಮತ್ತೊಂದು ಮಾಡಿದರೆ ಅದು ಪರಿಸ್ಥಿತಿಯನ್ನು ತಾ ಬಂದಿತ್ತಂದರೆ ಇಂಥ ಘಟನೆಗಳೇ ನಡೀತಿರಲಿಲ್ಲ. ಇದಕ್ಕೆ ಹೊಣೆಗಾರಿಕೆ ಆಗಿರ್ತಕ್ಕಂಥ ಈಗಾಗಲೇ ಈಗ ಡಾಕ್ಟರ್ PS ಹರ್ಷರ್ ಅವ್ರನ್ನ IGP ಆಗಿ ಮಾಡಿರ್ತಕ್ಕಂಥದ್ದು, ಸುಮನ್ ಡಿ ಪನ್ನೇಕರ್ ಅವ್ರನ್ನ SP ಆಗಿ ಮಾಡಿರ್ತಕ್ಕಂಥದ್ದು. ಒಂದು ಮೂಲ ಪ್ರಕಾರ ಶೋಭಾ ರಾಣಿಯವರು SP ಆಗಿದ್ರಲ್ಲ, ಬಳ್ಳಾರಿ SP ಆಗಿದ್ರಲ್ಲ, ಅವರಿಗೆ ಈ ಥರ ಗಲಾಟೆ ಆಗುವ ಸಾಧ್ಯತೆ ಇತ್ತು ಎಂಬ ಇಂಟೆಲಿಜೆನ್ಸ್ ಮತ್ತು ಮೊದಲೇ ಮಾಹಿತಿ ಇತ್ತು ಅಂತ ಹೇಳೋ ಒಂದು ಮಾಹಿತಿ ಕೂಡ ಕೇಳಿ ಬರ್ತಿರ್ತಕ್ಕಂಥ. ಈಗ ಅವರು ಮಂಡ್ಯದ SP ಆಗಿದ್ದಾರೆ ಶೋಭಾ ರಾಣಿಯವರು. ಮತ್ತು ಈ ಥರದ ಇಂಟೆಲಿಜೆನ್ಸ್ ಮಾಹಿತಿ ಇದ್ದರೂ ಕೂಡ ವರ್ತಿಕಾ ಕಟಿಯಾರ್ ಮತ್ತು ಶೋಭಾ ರಾಣಿ ನಡುವಿನ ಈ ಜಡಜಗಳ ಮತ್ತು ಶೀತಲ ಸಮರ ಕಾರಣಕ್ಕೆ ಎಲ್ಲೊಂದು ಕಡೆ ಇದು ಎಲ್ಲೊಂದು ಕಡೆ ಇಶ್ಯೂಸ್ನ ಪೊಲೀಸ್ ಇಲಾಖೆ ಗಮನ ತರಲಿಲ್ಲ ಎಂಬ ಮಾತು ಕೂಡ ಇರ್ತಕ್ಕಂಥ, ಅದು ಏನೇ ಇರ್ಬೋದು. ಆದರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಪೊಲೀಸ್ ಇಲಾಖೆ ಕೂಡ ಅವ್ರನ್ನ, ಯಾಕಂದ್ರೆ ಮುಂದಿನ ದಿನಗಳ ಅದು ಏನು ಬೇಕೋ ತನಿಖೆ ಯಾವ ಹಂತಕ್ಕಾದರೂ ಹೌದು, ಪೊಲೀಸರು ಕೂಡ ಮಧ್ಯಪ್ರವೇಶ ಮಾಡಿ ಅವ್ರ ಮನೆಯವರು ಕೂಡ ಇಲ್ಲ ನಮ್ಮ ಸಂಪ್ರದಾಯ ಥರ ಈ ಥರ ಸತ್ತಂಥವ್ರನ್ನ ಸುಡ್ತಿದ್ದೀವಿ ಅಂತ ಹೇಳಿದ್ರು ಕೂಡ ಇಲ್ಲಮ್ಮ ಇದು ಪೊಲೀಸ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಇದನ್ನ ಉಳ್ಬೇಕಂತೇಳಿ ಅವರಾದರೂ ಇದು ಮಾಡ್ಬೋಯ್ತು.
Okay,
ಸದ್ಯ ಇಡೀ ಪ್ರಕರಣ ಈಗ ಬಳ್ಳಾರಿ ಸಹಜ ಸ್ಥಿತಿಗೆ ಬಂದಿರತಕ್ಕಂಥದ್ದು ಮತ್ತು ರಾಜಶೇಖರ ಸಾವಿನ ಬೆಂಕಿಯಲ್ಲಿ ಇದೀಗ ಚಳಿ ಕಾಯಿಸ್ಕೊಳ್ತಿರ್ತಕ್ಕಂಥ ಯಾರು ಮತ್ತು ಅನ್ನೋದು ಈಗ ಗೊತ್ತಾಗ್ತಿರ್ತಕ್ಕಂಥದ್ದು.
yes, thank you so much ಇಬ್ಬರಿಗೂ ಕೂಡ ಮಾತುಕತೆ.
Thank you Navita.